ಹಾಯ್, ಹಲೋ, ನಮಸ್ಕಾರ. Welcome to your channel Creative Tailoring Vijju's ಚಾನಲ್ಗೆ. ಇವತ್ತಿನ ದಿನ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಿಮಗೆ ಮೆಜರ್ಮೆಂಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅಳತೆ ಟೇಪ್ನ ಹೇಗೆ ಉಪಯೋಗ ಮಾಡಬೇಕು, ಅಳತೆ ಟೇಪಲ್ಲಿ ಏನೇನಿರುತ್ತೆ, ಟೇಲರ್ಸ್ಗೆ ಯಾವ್ದು ಯೂಸ್ ಆಗುತ್ತೆ, ಯಾವ್ದು ಯೂಸ್ ಆಗಲ್ಲ ಅಂತ ಎಲ್ಲನೂ ಹೇಳ್ತೀನಿ. ಸೆಂಟಿಮೀಟ್ರನ್ನ ಎಲ್ಲಿ ಯೂಸ್ ಮಾಡ್ತೀವಿ, ಇಂಚಸ್ಗಳನ್ನು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನಂಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಇನ್ನು ಮುಂದೆ. ಇವತ್ತು ಫಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲ ಬಿಗ್ನರ್ಸ್ಗೂ ಕೂಡ ಇಂಪಾರ್ಟೆಂಟೇ ಇದು, ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲ್ ಟೇಲರ್ಸ್ಗೆ ಅಳತೆ ಪಟ್ಟಿ ಬೇಕೇ ಬೇಕು, ಮೇನ್ ಇಂಪಾರ್ಟೆಂಟ್ ಇದು. ಆದರೆ ಬಿಗ್ನರ್ಸ್ಗಳಿಗೆ ಎಷ್ಟು, ಯಾವುದು ಇಂಚು, ಯಾವುದು ಸೆಂಟಿಮೀಟರು, ಹಾಫ್ ಇಂಚ್ ಯಾವುದು ಅದೆಲ್ಲ ಗೊತ್ತಿರಲ್ಲ. ಆಮೇಲೆ ನಾವು ಟೈಲರಿಂಗ್ ಕಲಿತಾ ಇದ್ವಿ ಅಂತ ಹೇಳಿದ್ರೆ, ನಾವು ಟೀಚರ್ ಕಡೆ ಹೋಗಿ ಆಫ್ಲೈನಲ್ಲಿ ಕಲಿತಾ ಇದ್ವಿ ಅಂದ್ರೆ, ಟೀಚರ್ ಕಡೆ ಹೋಗಿ ಕಲಿಯೋ ಹೊತ್ನಾಗ ಅವ್ರು ಹೇಳ್ತಾರೆ ನಮ್ಗೆ ಹಾಫ್ ಇಂಚ್ ಯಾವುದು, 1 ಇಂಚ್ ಯಾವುದು ಅಂತ ಹೇಳಿ. ಅಕಸ್ಮಾತಾಗಿ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋನ ನೋಡಿ ನಾವೇನಾದರೂ ಕಲಿತಾ ಇದ್ವಿ, ನಾನು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ತೀನಿ, ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ ಯೂಟ್ಯೂಬ್ ಚಾನಲಲ್ಲಿ ಅಂತ ಹೇಳೋ ಬಿಗ್ನರ್ಸ್ಗಳಿಗೆ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಇದು. ಯಾಕಂದರೆ ಅವ್ರು ಹೇಳ್ಬಿಡ್ತಾರೆ 125, 175, 275, 225 ಅಂತ ಹೇಳಿರ್ತಾರೆ. ಸಡನ್ನಾಗಿ ಕೇಳೋರಿಗೆ ಕನ್ಫ್ಯೂಸ್ ಆಗಿಬಿಡ್ತೈತಿ, ಎಷ್ಟು ಇಡೋದಪ್ಪ, 125 ಅಂದರೆ ಏನು, 175 ಅಂದರೆ ಏನು, 330 ಅಂದರೆ ಏನು ಅಂತ ಹೇಳಿ. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಎಲ್ಲ ಬಿಗ್ನರ್ಸ್ಗೂ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಇದು. ಇಲ್ಲಿ ನೋಡಿ, ಅಳತೆ ಟೇಪು ಫುಲ್ ಒಂದು ಟೇಪನ್ನು ಅಳತೆ 1.5 ಮೀಟ್ರ್ನಷ್ಟು ಇರುತ್ತೆ. 1 ಮೀಟ್ರು ಮತ್ತು ಅರ್ಧ ಮೀಟ್ರ್, 1.5 ಮೀಟ್ರ್ನಷ್ಟು ಇರುತ್ತೆ. ಈ ಸೈಡ್ ನೋಡಿ, ಸೆಂಟಿಮೀಟರ್ಸ್ ಇರುತ್ತೆ. ಈ ಸೈಡಿಂದ ಒಂದೊಂದು ಟೈಪ್ ಟೇಪಲ್ಲಿ ಈ ಕಡೆಯಿಂದನೂ ಕೊಟ್ಟಿರ್ತಾರೆ. ಈ ಟೇಪಲ್ಲಿ ಇದ್ರ ಬ್ಯಾಕ್ ಸೈಡ್ ಈ ಕಡೆ ಇಂಚಿದೆ, ಈ ಕಡೆ ಸೆಂಟಿಮೀಟರ್ಸ್ ಇರುತ್ತೆ. ಸೆಂಟಿಮೀಟರ್ಸ್ನ ನಾವು ಯಾವಾಗ ಉಪಯೋಗ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಬ್ಲೌಸ್ನ ಕಟ್ ಮಾಡಿಸ್ಕೊಂಬರಕ್ಕೆ ಹೋಗಿರ್ತೀರಾ ಅಥವಾ ಅಸ್ತರ್ನ ತೊಗೊಂಬರಕ್ಕೆ ಹೋಗಿರ್ತೀರಾ, ಅಂತಲ್ಲಿ ಟೇಲರ್ಸ್ಗಳಿಗೆ ನಾವು ಈಗ ಬ್ಲೌಸ್ ಕಟ್ ಮಾಡೋದಾಗಲಿ ಡ್ರೆಸ್ ಕಟ್ ಮಾಡುವಾಗಲಿ ಈ ಸೆಂಟಿಮೀಟ್ರ್ ಉಪಯೋಗಕ್ಕೆ ಬರಲ್ಲ. ನಮಗೆ 80 ಸೆಂಟಿಮೀಟ್ರಿನ ಬಟ್ಟೆ ಬೇಕು, ಅಸ್ತರ್ ತರಕ್ಕೆ ಹೋಗ್ತೀವಿ ನಾವು, 80 ಸೆಂಟಿಮೀಟ್ರಿನ ಬಟ್ಟೆ ತೊಗೊಂಬರ್ತೀವಿ. ತೆಳ್ಳಗಿದ್ರೆ, ಹಾಫ್ ಸ್ಲೀವ್ ಇದ್ದರೆ 80 ಸೆಂಟಿಮೀಟ್ರು ಸಾಕಾಗುತ್ತೆ. ಇವಾಗ ಯಾರಾದರೂ ತೊಗೊಳ್ಳಿ, ಉದ್ದು ಲಾಂಗ್ ಸ್ಲೀವು ತುಂಬ ಟ್ರೆಂಡಲ್ಲಿರೋದ್ರಿಂದ, ಪಫ್ ತೋಳು ತುಂಬ ಟ್ರೆಂಡಲ್ಲಿರೋದ್ರಿಂದ 90 ಸೆಂಟಿಮೀಟ್ರ್ ಆಗಲಿ 80 ಸೆಂಟಿಮೀಟ್ರ್ ಆಗಲಿ ಸಾಲೋದಿಲ್ಲ ಬಟ್ಟೆ. ನಾವು 100 ಸೆಂಟಿಮೀಟ್ರನ್ನ ತೊಗೋಬೇಕಾಗುತ್ತೆ. ಅಂದರೆ 1 ಮೀಟ್ರ್, 100 ಸೆಂಟಿಮೀಟರ್ ಅಂತ ಹೇಳಿದ್ರೆ 1 ಮೀಟ್ರು. ಇಂಚಸ್ ಒಳಗೆ ನೋಡಿದರೆ ನಾವು 39 ಸೆಂಟಿಮೀಟ್ರಿಗೆ, ಸಾರಿ, 39 ಇಂಚಸ್ಗೆ 1 ಮೀಟ್ರ್ ಆಗುತ್ತೆ.
ಇನ್ನು ಈ ಸೆಂಟಿಮೀಟ್ರನ್ನ ಟೇಲರ್ಗಳು ಎಲ್ಲಿ ಉಪಯೋಗ ಮಾಡ್ತಾರಂದ್ರೆ ತುಂಬಾ ಕಡಿಮೆ. ಟೇಲರ್ಸ್ಗಳು ಈ ಸೆಂಟಿಮೀಟ್ರ್ ಇರೋದನ್ನ ಎಲ್ಲಿ ಉಪಯೋಗ ಮಾಡಲ್ಲ. ಅಕಸ್ಮಾತ್ ಉಪಯೋಗ ಮಾಡಿದ್ರೂ ಕೂಡ ಹೇರ್ ಬೌವು, ಹೇರ್ ಕ್ಲಿಪ್ನ ರೆಡಿ ಮಾಡ್ತಿರ್ತಾರಲ್ಲ ಅಂಥವ್ರು 20 ಸೆಂಟಿಮೀಟರು 30 ಸೆಂಟಿಮೀಟ್ರ್ ಇಟ್ಕೊಂಡೆ ನಾನು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದು ಸಾರಿ ಮ್ಯಾಚಿಂಗು, ಒಂದು ಡ್ರೆಸ್ ಮ್ಯಾಚಿಂಗು ನಾವೇ ಸ್ವಂತ ರೆಡಿ ಮಾಡ್ಕೋತೀವಿ ಬೌವು ಅಂತ ಹೇಳ್ತಾರಲ್ಲ, ಆಗ ಈ ಸೆಂಟಿಮೀಟ್ರ್ಗಳು ಯೂಸ್ ಆಗುತ್ತೆ. ಪರವಾಗಿಲ್ಲ, ಅಲ್ಲಿ ನಾವು ಸೆಂಟಿಮೀಟ್ರನ್ನೇ ಇಡಬೇಕು ಅಂತ ಇಲ್ಲ, ಇಂಚಸ್ ಕೂಡ ಇಡ್ಬೋದು. ಆದರೆ ತುಂಬ ಬಟ್ಟೆ ಕಡಿಮೆ ಉಪಯೋಗ ಮಾಡ್ತಾ ಇರ್ತೀವಲ್ಲ, ಆವಾಗ ಸೆಂಟಿಮೀಟ್ರನ್ನ ಯೂಸ್ ಮಾಡಿದ್ರು ನಡೆಯುತ್ತೆ. ಇನ್ನು ಇಂಚಿಗೆ ಬಂದರೆ ಇಲ್ಲಿ ನೋಡಿ, ಇಲ್ಲಿ ಹಿಡ್ಕೊಂಡು ಇದು 1 ಇಂಚು, ಇಲ್ಲಿ ಹಿಡ್ಕೊಂಡು ಇಲ್ಲಿ 2 ಇಂಚು, 1 ಇಂಚು, 2 ಇಂಚು, 3 ಇಂಚು, 4 ಇಂಚು ಅಂತ ಈಗ ಇಂಚಸ್ ಇದೆ. ಇವಾಗ ನೋಡಿ, 1.5 ಇಂಚು ಅಂತ ಹೇಳ್ತೀವಿ. 1.5 ಇಂಚು ಅಂದರೆ ಇಲ್ಲಿಗೆ ಬರುತ್ತೆ. 1 ಇಂಚ್ ಮೇಲೆ ಮಧ್ಯೆ 1 ಇಂಚು ಮತ್ತು 2 ಇಂಚು ಮಧ್ಯದಲ್ಲಿ ಒಂದು ದೊಡ್ಡ ಗೆರೆ ಬಂದಿದೆ ನೋಡಿ, ಅದು 1.5 ಇಂಚು. ಹಾಫ್ ಇಂಚ್ ಅಂತ ಹೇಳಿದರೆ ನಾವು ಇಲ್ಲಿಂದ 1ರಿಂದ ಈ ಮಧ್ಯದ ಗೆರೆ, ಇದು ಹಾಫ್ ಇಂಚು. ಆಮೇಲೆ ನಾವು ಬಟ್ಟೆನ ಕಟ್ ಮಾಡುವ ಹೊತ್ನಾಗ ಒಂದೊಂದು ಗೆರೆನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದೊಂದು ಗೆರೆನೂ ಕೂಡ ನಾವು ಅಳತೆ ಕರೆಕ್ಟಾಗಿ ಇಟ್ಕೊಂಡು ಕರೆಕ್ಟಾಗಿ ನೀಟಾಗಿ ಕಟ್ ಮಾಡಿದ್ರೆ ನಮ್ಗೆ ಬರ್ತಾ ಇರುವಂತಹ ಫಿನಿಶಿಂಗು, ಫಿಟ್ಟಿಂಗು ತುಂಬ ನೀಟಾಗಿ ಬರುತ್ತೆ. ಹಾಗಾಗಿ 1.5 ಇಂಚ್ ಅಂತ ಹೇಳಿದ್ರೆ ನೀವು 1.5 ತೊಗೋಬೋದು, 2.5 ಇಂಚ್ ಅಂದರೆ ಇಲ್ಲಿ. ಆಮೇಲೆ ಇನ್ನೊಂದು ಅರ್ಥದಲ್ಲಿ ಹೇಳಬೇಕು ಹೇಳಿದ್ರೆ ಜಾಸ್ತಿ ಫ್ಯಾಷನ್ ಡಿಸೈನರ್ಸ್ಗಳು ಉಪಯೋಗ ಮಾಡುವಂತಹದ್ದು 1 and 25, 1 and 50, ಆಮೇಲೆ 1 and 75. ಅದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇಲ್ಲಿ 2 ಇಂಚ್ ಇದೆ ಅಂತ 2.25 ಅಂದರೆ ಇಲ್ಲಿಗೆ 1 ಇಂಚ್ ಆದಮೇಲೆ 2 ಲೈನು, ಇದು 2.25, 2 ಇಂಚು 25 ಅಂತ ಅರ್ಥ ಆಯ್ತಲ್ಲ. 1 2 ಲೈನು, ಒಂದು ಲೈನ್ ಬಿಟ್ಬಿಟ್ಟು ಒಂದು ಲೈನು, 2 ಇಂಚು 25 ಸೆಂಟಿಮೀಟ್ರ್ ಅಂತ. ಇಲ್ಲಿ ನೋಡಿ 2 and 50 ಅಂತ ಹೇಳಿದ್ರೆ 2.5 ಇಂಚು. ಇದಕ್ಕೆ 2.5 ಅಂತ ಹೇಳ್ತಾರೆ, 2.15 ಅಂತ ಹೇಳ್ತಾರೆ, 1.5 ಇಂಚುನು ಅಂತ ಹೇಳ್ತಾರೆ ಇದು. ಆಮೇಲೆ 2.75 ಅಂದರೆ ಇಲ್ಲಿಗೆ ಬರುತ್ತೆ ನೋಡಿ, 2.50, ಸಾರಿ 25, 50, ಇದು 75, ಆಮೇಲೆ 3 ಇಂಚು. ಅಕಸ್ಮಾತ್ ಒಂದೊಂದು ಸಲ 3.75 ಒಂದು ಗೆರೆನೂ ಬಂದಿರುತ್ತೆ. ಒಂದು ಗೆರೆನೂ ಕೂಡ ಕಟ್ಟಿಂಗ್ ಮಾಡುವಾಗ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೆ ಇದನ್ನು ತುಂಬ ಲಕ್ಷ ಕೊಟ್ಟು, ಮೇನ್ ಇಂಪಾರ್ಟೆಂಟ್ ಇದು ಬಿಗಿನರ್ಸ್ಗಾಗಿರಲಿ ತುಂಬಾ ಇಂಪಾರ್ಟೆಂಟು, ಮೆಜರ್ಮೆಂಟನ್ನು ನಾವು ತಿಳ್ಕೊಬೇಕು. ಅಳತೆ ಟೇಪ್ನ ಸಂಪೂರ್ಣವಾಗಿ ಸ್ಟಡಿ ಮಾಡಿದಾಗ ನಮಗೆ ಯಾವುದು ಎಷ್ಟು ಏನು ಯಾವುದನ್ನು ಎಲ್ಲಿಡಬೇಕು ಅಂತ ಹೇಳಿ ಅರ್ಥ ಆಗುತ್ತೆ. ಈಗ ಎಲ್ಲರಿಗೂ ಕ್ಲಿಯರ್ ಆಗಿದೆ ಅನ್ಕೋತೀನಿ. 1 ಇಂಚು, 2 ಇಂಚು, 3 ಇಂಚು ಕಾಮನ್ ಆಗಿ ಗೊತ್ತಾಗೇ ಆಗುತ್ತೆ. 1.5 ಇಂಚು ಬೇಗ ಅರ್ಥ ಆಗ್ಬಿಡುತ್ತೆ. ಅಂದರೆ 3.5 ಇಂಚು, 2.5 ಇಂಚು, 4.5 ಇಂಚು ಬೇಗ ಅರ್ಥ ಆಗುತ್ತೆ. ಇಲ್ಲಿ 25, 75 ತುಂಬ ಕನ್ಫ್ಯೂಷನ್ ಆಗುತ್ತೆ. ಆ ಕನ್ಫ್ಯೂಷನ್ನ ಮಾಡ್ಕೊಳ್ಳೋಕೆ ಹೋಗಬೇಡಿ, ಡೀಟೇಲಾಗಿ ಸ್ಟಡಿ ಮಾಡಿ ನೋಡಿ. ಇವೆರಡು ಮಧ್ಯದಲ್ಲಿ 4 ಇಂಚು, 4.5 ಇಂಚು, ಎರಡು ಮಧ್ಯದಲ್ಲಿ ಬರೋದು 25 ಆಯಿತಾ. ಆಮೇಲೆ 4.5 ಇಂಚು, 5 ಇಂಚು ಎರಡು ಮಧ್ಯದಲ್ಲಿ ಬರೋದು 75. ಇದು ಕೋಡ್ ವರ್ಡ್ ಥರ. ಅಂದರೆ ನಾವು ಪಟ್ ಅಂತ ಹೇಳಿ ಮಾರ್ಕ್ ಮಾಡಿಕೊಂಡು ಇಡಬೇಕಾದ್ರೆ ನೋಡಿ 1 and 25 inch ಅಂತ ಹೇಳ್ಬೋದು. ನಮಗೆ ಹೇಳೋಕ್ಕೆ ಗೊತ್ತಾದರೆ ನಾವು ಅದನ್ನು ಯೂಸ್ ಮಾಡಬೇಕಾದ್ರೆ ಈಗ 1.5 ಇಂಚು ಪಟ್ನ ಗೆರೆನ ಹಾಕಿಬಿಡ್ತೀವಿ. ಬಟ್ 125 ಇಂಚ್ ಬೇಕಲ್ಲ ನಮಗೆ, ಅದನ್ನು ಯಾವ ರೀತಿ ಹೇಳೋದು? ಹಾಗಾಗಿ ನಾವು ಈ ಥರ 225 inches, 250 inches, 275 inches ಅಂತ ಹೇಳಿ ಮಾಡ್ಕೊಂಡಿರ್ತೀವಿ. ಇದನ್ನು ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಓಕೆ, ಉಪಯೋಗ ಮಾಡೋದನ್ನು ನಾವು ತಿಳ್ಕೊಂಡ್ರೆ ತುಂಬ ಈಸಿಯಾಗಿ ಬೇಕಾದಷ್ಟು ಜನ ಈಗ ಯೂಟ್ಯೂಬ್ ನೋಡಿನೇ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿನೇ ಒಂದೊಂದು ಬ್ಲೌಸ್ನ ಸ್ಟಿಚ್ ಮಾಡೋದಾಗಿರಲಿ, ಬೇಬಿ ಫ್ರಾಕ್ನ ಸ್ಟಿಚ್ ಮಾಡ್ತಿರ್ತಾರೆ. ನಂಗೆ ಸ್ಟಿಚಿಂಗ್ ಬರುತ್ತಾ, ಕಟ್ಟಿಂಗ್ ಬರೋಂಗಿಲ್ಲ ಅಂತ ಭಾಳ ಜನನ ಕೇಳ್ಕೊಂಡಿದ್ರೆ, ಮನೆಯೊಳಗೆ ಮಷೀನ್ ಇರುತ್ತೆ, ತಾಯಿನೋ ಅಕ್ಕನೋ ಯಾರೋ ಹೊಲಿತಿರ್ತಾರೋ ಅವ್ರದ್ದು ನೋಡಿ ನಾವು ಹೊಲಿಯೋದು ಕಲ್ತ್ಕೊಂಡಿರ್ತೀವಿ. ಬಟ್ ನಮ್ಗೆ ಇಂಚಸ್ ಆಗಲಿ, ಸ್ಟಿಚಿಂಗ್ ಮಾಡ್ತೀವಿ, ಕಟ್ಟಿಂಗ್ ಅಂತ ಗೊತ್ತಿರಂಗಿಲ್ಲ, ಯಾವುದು ಎಷ್ಟು ಇಂಚ್ ಇಡಬೇಕು ಏನು ಅಂತ ಹೇಳಿ. ಯೂಟ್ಯೂಬ್ನಲ್ಲಿ ಎಲ್ಲ ಸಿಗುತ್ತೆ. ಇವಾಗ ಯೂಟ್ಯೂಬ್ನ ನೋಡಿ ಕಟ್ ಮಾಡ್ಬೋದು ಅಂತ ಹೇಳಿ ಕಟ್ ಮಾಡೋಕ್ಕೆ ಹೋಗ್ತಾರೆ. ಆವಾಗ ಈ ಥರದ ವೀಡಿಯೋ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಬಿಗಿನರ್ಸ್ಗಳಿಗೆ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಆದಷ್ಟು ನಿಮಗೆ ಗೊತ್ತಿರೋರಿಗೆ, ಸ್ಟಿಚಿಂಗ್ನ ಕಲಿಬೇಕು ಅನ್ನೋರಿಗೆ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೂ ಕೂಡ ಒಳ್ಳೊಳ್ಳೆ ವಿಡಿಯೋನ ನಾನು ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸಲ್ಲಿ ಪೂರ್ತಿ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಟೇಪ್ ಮೆಜರ್ಮೆಂಟ್ ಅಳತೆ ವಿವರಣೆ ಅಂತ ಪೂರ್ತಿ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಹಾಗೆ ಕಲಿತಾ ಹೋದಾಗ ಇದು ನೆನಪಿಟ್ಕೊಳ್ಳೋಕ್ಕಾಗಲ್ಲ. ಫಸ್ಟು ಸ್ಟಾರ್ಟಿಂಗು ಬಿಗಿನರ್ಸ್ಗಳಿಗೆ ನೆನಪಿರಲ್ಲ. ಒಂದು 2-3 ಸತಿ ನೋಡ್ತೀರಿ, ಒಂದೆರಡು ದಿನ ಆದಮೇಲೆ ಮರ್ತೋಗ್ತೀರಿ. ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡ್ತಾ ಹೋದಂಗೆ ಇದು ಟೇಪ್ ಎನಿ ಟೈಮ್ ನಿಮ್ಮ ಕೈಯಲ್ಲಿ ಆಡ್ತಾ ಹೋದಂಗೆ ನಿಮಗೆ ಗೊತ್ತಾಗುತ್ತೆ ಯಾವುದು ಎಷ್ಟು ಇಂಚು ಎಷ್ಟು ಅಂತ ಹೇಳಿ. ಅದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡು ಬರೆದಿಟ್ಕೊಳ್ಳೋ ಅಷ್ಟೊಂದೇನು ಅವಶ್ಯಕತೆ ಇಲ್ಲ. ನೀವು ಯಾವಾಗ ಇದನ್ನು ಮಾಡ್ತಾ ಹೋಗ್ತೀರಾ, ಕಲಿತಾ ಹೋಗ್ತೀರಾ, ಪೇಪರ್ ಕಟ್ಟಿಂಗ್ ಮಾಡ್ತೀರಾ, ಬಟ್ಟೆ ಕಟ್ಟಿಂಗ್ ಮಾಡ್ತೀರಾ, ಆವಾಗ ನಿಮಗೆ ಅರ್ಥ ಆಗ್ತಾ ಆಗ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಯೂಸ್ಫುಲ್ ಆಗುವಂತಹ ವಿಡಿಯೋನ ತಗೊಂಡು ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವ ರೀತಿಯಾಗಿರೋ ವಿಡಿಯೋ ಬೇಕು ಅಂತಾನು ಹೇಳಿ, ನಾನು ಮುಂದಿನ ದಿನಗಳಲ್ಲಿ ಮಾಡ್ತಾ ಹೋಗ್ತೀನಿ.